ಅದು ಮಧ್ಯ ಬಂತಂದ್ರೆ ಹಲೋ, ಅದು ಸಂಗೀತ, ಆ ಪರಿಕರ, ಹಲೋ, ಆ ಪರಿಕರ ಒಂದಿಷ್ಟು ಡಿಸ್ಟರ್ಬ್ ಮಾಡೋದ್ರಿ ಆ ಸಾಹಿತ್ಯಕ್ಕೆ. ಆ ಉದ್ದೇಶದಿಂದ ನಾನು ಹಂಗೆ ಹೇಳ್ತೀನಿ. ಆ ಹೆಣ್ಮಗಳು ಹೇಳ್ತಾಳೆ ಏನು, ದೇವರಿಗೆಂಥ ದೊಡ್ಡ ಸ್ಥಿತಿ ಬಿಡು ನನ್ನ ದೊರೆಯ ಮ್ಯಾಲ, ನನ್ನ ಹೊರತು ಇನ್ನೊಂದು ಹೆಣ್ಣ ಮ್ಯಾಲಿಲ್ಲ ಅವನ ಖ್ಯಾಲ. ಆಯವ ಹೇಳ್ತಾಳೆ, ದೇವರಿಗೆಂಥ ದೊಡ್ಡ ಸ್ಥಿತಿ ಬಿಡು ನನ್ನ ದೊರೆಯ ಮ್ಯಾಲ, ನನ್ನ ಹೊರತು ಇನ್ನೊಂದು ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ. ಬ್ರಹ್ಮದೇವನು ಬಾಳ ಹಿರಿಯನಂತ ಬುದ್ಧಿ ಐತೆ ನಮ್ಗ, ಮೂರು ಜನ ಹೆಂಡರು ಬೇಕ್ಯಾತಕ ಪ್ರೀತಿಯ ಬಗೆ ಹೆಂಗ, ಒಬ್ಬಳಿಗಿಂತ ಹೆಚ್ಚು ಜನ ಹಿಡಿದೀತ ಹೃದಯದಾಗ, ಇಬ್ಬರೇನು ನಿಟ್ಟುಸಿರು ಹಾಕಬೇಕು ಅವರ ಪಾಡು ಹಿಂಗ. ದೇವರಿಗೆಂತ ದೊಡ್ಡ ಸ್ಥಿತಿ ಬಿಡು ನನ್ನ ದೊರೆಯ ಮ್ಯಾಲ, ನನ್ನ ಹೊರತ ಇನ್ನೊಂದ ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ. ಇಂದ್ರನ ಹೆಂಡತಿ ಅವನ ಕೈ ಹಿಡಿದು ಕಂಡಳೇನ ಭಾಗ್ಯ, ಸೂಳೆಯರೊಳಗ ಮ್ಯಾಳ ಆತನದು ದೇವರಿಗಿದು ಯೋಗ್ಯ. ಚಂದ್ರನ ಹಾದರದಾತ ಲೋಕದ ಜನಕ ಎಲ್ಲ ಗೊತ್ತ, ಪಾಪ ಅವನ ಸತಿ ಕಣ್ಣೀರಿಡತಿರಬೇಕು ನಿತ್ಯ ನಿತ್ಯ. ದೇವರಿಗೆಂಥ ದೊಡ್ಡ ಸ್ಥಿತಿ ಬಿಡು ನನ್ನ ದೊರೆಯ ಮ್ಯಾಲ, ನನ್ನ ಹೊರತ ಇನ್ನೊಂದ ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ. ರಾಮ ರಾಮನಂತ ಹೊಗಳೆ ಹೊಗಳತಾರ ರಾಮನೇನ ಸುದ್ದ, ಯಾರ್ದೋ ಮಾತ ಕೇಳಿ ಪ್ರೀತಿಯ ಸತಿಯನ್ನ ಅಡವಿಗೆ ಅಟ್ಟಿದ್ದ. ಬಸಿರು ಬಹಳ ತಾಳಲಿಲ್ಲ ಬಿಸಿಲುರಿಗೆ ಬೆಂದು ಬಿದ್ದ, ದಸಿಗಿ ದಸಿಗಿ ಹಂಬಲಿಸುವಾಗ ಋಷಿ ತಂದೆಯಾಗಿ ಕಾದ. ದೇವರಿಗೆಂಥ ದೊಡ್ಡ ಸ್ಥಿತಿ ಬಿಡು ನನ್ನ ದೊರೆಯ ಮ್ಯಾಲ, ನನ್ನ ಹೊರತ ಇನ್ನೊಂದ ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ. ಕೃಷ್ಣನದಂತೂ ಹೊಟ್ಟಿತನ ನೋಡು ಎಷ್ಟು ಹೆಂಡರವಂಗ, ಹೊಟ್ಟಿ ಉರಿದ ನಾರಿಯರು ಸುಮ್ಮನ ಬಿಟ್ಟಾರೇನ್ ಹಂಗ. ಅವರು ಕೊಟ್ಟ ಶಾಪಾವು ಮಟ್ಟಿ ಮಟ್ಟಿಯಾಗಿ ಅವನ ಪದರಿನೊಳಗ, ಒಟ್ಟುಗೂಡಿ ಸುಖ ಸುಟ್ಟು ಹಾಕಿ ಬಲು ಕಾಡಿರಬೇಕವಂಗ. ದೇವರಿಗೆಂಥ ದೊಡ್ಡ ಸ್ಥಿತಿ ಬಿಡು ನನ್ನ ದೊರೆಯ ಮ್ಯಾಲ, ನನ್ನ ಹೊರತ ಇನ್ನೊಂದ ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ.
ಹೇಳಬ್ಯಾಡ ಶಿವನೇಳಿಗಿ ಗೌರಿಯ ಗೋಳುಗೊಳಿಸಿ ಬಿಟ್ಟ, ಹೇಳದೆ ಕೇಳದೆ ತನ್ನ ಜಡಿಯೊಳಗ ಗಂಗೆಯ ತಂದಿಟ್ಟ. ಗೌರಿಯಾದರೂ ಎಂಥ ಚಲುವಿ ನೋಡು ಅವಳ ದೈವ ಕೆಟ್ಟ. ಅಂತ ಇಂಥದೆಲ್ಲ ಹೆಣ್ಣು ಜನ್ಮಕ ಸೌತೆಂಬುವ ಬಿಟ್ಟ. ದೇವರದೆಂಥ ದೊಡ್ಡ ಸ್ಥಿತಿ ಬಿಡು ನನ್ನ ದೊರಿಯ ಮ್ಯಾಲ, ನನ್ನ ಹೊರತ ಇನ್ನೊಂದ ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ. ದೇವರಂಥ ದೇವರ ಹೆಂಡರಿಗೂ ಯಾವ ಭವನ ಗೆಳತಿ, ಅವರಿಗೆಲ್ಲ ದೊರೆತಿಲ್ಲ ನನ್ನಂಗ ಪತಿಯ ಪೂರ್ಣ ಪ್ರೀತಿ. ನನ್ನ ರಾಯ ಸರಿ ದೇವರ ದೇವರು, ನಾನು ಅವನ ಗರ್ತಿ. ನಮ್ಮ ಬಾಳಿನಲ್ಲಿ ಸ್ವರ್ಗವನ್ನೇ ಇಳಿಸೇತಿ ಅವನ ಪ್ರೀತಿ. ದೇವರದೆಂಥ ದೊಡ್ಡ ಸ್ಥಿತಿ ಬಿಡು ನನ್ನ ದೊರಿಯ ಮ್ಯಾಲ, ನನ್ನ ಹೊರತ ಇನ್ನೊಂದ ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ. ನನ್ನ ಹೊರತ ಇನ್ನೊಂದ ಹೆಣ್ಣ ಮ್ಯಾಲ ಇಲ್ಲ ಅವನ ಖ್ಯಾಲ. ಇಲ್ಲಿ ನಾ ಯಾಕೆ ಈ ಹಾಡ ಹಾಡಿದೆ ಅಂತಂದ್ರೆ, ಮನುಷ್ಯನಿಗೆ.